ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆಯ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಫಲಭರಿತ ದೇವರ ಮಕ್ಕಳಾಗಿರಬೇಕೆಂಬುದು ದೇವರ ಆಲೋಚನೆ ಪ್ರಿಯರೇ. ನಮ್ಮಲ್ಲಿ ಫಲ ಇರಲಿಲ್ಲ ಅಂದರೆ ಅದು ಬಹಳಷ್ಟು ಭಯಂಕರವಾಗಿ ದೇವರ ಸನ್ನಿಧಾನದಲ್ಲಿ ಅಯೋಗ್ಯವಾಗಿ ಕಂಡುಬರುವುದಕ್ಕೆ ಸಾಧ್ಯ ಪ್ರಿಯರೇ. ಅದಕ್ಕಾಗಿ ನಾವು ಫಲವನ್ನು ಕೊಡಲೇಬೇಕು. ನಮ್ಮ ಫಲ ಅದು ಬಹಳಷ್ಟು ನಿಂದ್ರುವಂಥ ಫಲವಾಗಿರಬೇಕೆಂಬುದಾಗಿ ನಾವು ಯೇಸುವಿನಿಂದ ಬೋಧನೆಯನ್ನು ಕೇಳಿದೆವು ಪ್ರಿಯರೇ. ಅದಕ್ಕಾಗಿ ನಾವು ನಿನ್ನಿನ ದಿವಸ ಸುನೀತಿ ಎಂಬ ಫಲವನ್ನು ಕೊಡಬೇಕು ಎಂಬುದಾಗಿ ನಾವು ನೋಡಿಕೊಂಡು, ಈ ದಿವಸ ಸತ್ಕಾರ್ಯವೆಂಬ ಫಲವನ್ನು ಕೊಡಬೇಕೆಂಬುದಾಗಿ ಕರ್ತನು ಅಪೇಕ್ಷೆ ಮಾಡುವುದನ್ನು ನಾವು ನೋಡ್ಕೊಳ್ತೇವೆ. ಕೊಲೊಸ್ಸೆದವ್ರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯದ ಒಂಬತ್ತನೇ ವಚನದಿಂದ ನಾವು ನೋಡುವಾಗ, ಆದ ಕಾರಣ ನೀ ನಾವು ನಿಮ್ಮ ಸುದ್ದಿಯನ್ನು ಕೇಳಿದ ದಿವಸದಿಂದ ನಿಮಗೋಸ್ಕರ ಪ್ರಾರ್ಥಿಸುವುದನ್ನು ಬಿಡದೆ ನೀವು ಸಕಲ ಆತ್ಮೀಯ ಜ್ಞಾನವನ್ನು ಗ್ರಹಿಕೆಯನ್ನು ಹೊಂದಿ ಕರ್ತನ ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಯೋಗ್ಯರಾಗಿ ನಡೆದು ಎಲ್ಲ ವಿಷಯಗಳಲ್ಲಿ ಆತನನ್ನು ಸಂತೋಷಪಡಿಸುವವರಾಗಿರಬೇಕೆಂತಲೂ ನೀವು ಸಕಲ ಸತ್ಕಾರ್ಯವೆಂಬ ಫಲವನ್ನು ಕೊಡುತ್ತಾ ದೈವ ಜ್ಞಾನದಿಂದ ಅಭಿವೃದ್ಧಿಯಾಗುತ್ತಿರಬೇಕೆಂತಲೂ. ಪ್ರೇರೆ, ಇಲ್ಲಿ ಒಂದು ಕರೆ ಇದೆ. ಏನಂದರೆ, ದೇವರ ಮಕ್ಕಳು ಅವರು ಸಕಲ ವಿಷಯಗಳಲ್ಲಿ ಆ ಒಂದು ಸಕಲ ಸತ್ಕಾರ್ಯಗಳನ್ನು ಮಾಡುವಂಥ ದೇವರ ಮಕ್ಕಳಾಗಿರ್ಬೇಕೆಂಬುದಾಗಿ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ದೇವ ಮಕ್ಕಳನ್ನು ದೇವರು ಸೃಷ್ಟಿ ಮಾಡಿರುವ ಮೂಲ ಉದ್ದೇಶ ಏನಂದರೆ ಆತನಿಗೆ ಸತ್ಕಾರ್ಯವನ್ನು ಮಾಡುವವರಾಗಿರ್ಬೇಕೆಂಬುದಾಗಿಯೇ ನಮ್ಮನ್ನು ಆತನು ರಕ್ಷಿಸಿ ನಮ್ಮನ್ನು ಕರೆದು ಆತನು ನಿಲ್ಲಿಸಿದ್ದಾನೆ ಎಂಬುದಾಗಿ ಎಫೆಸದವ್ರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಹತ್ತನೇ ವಚನದಲ್ಲಿ ನಾವು ನೋಡ್ಕೋತೇವೆ. ನಾವು ಆತನ ನಿರ್ಮಾಣ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ಹಾಲೆಲೂಯಾ. ಪ್ರಿಯರೇ, ನಮ್ಮನ್ನು ನೇಮಕ ಮಾಡಿದ್ದಾರೆ ಪ್ರಿಯರೇ. ಯಾವುದಕ್ಕೋಸ್ಕರ? ಆತನ ಸತ್ಕಾರ್ಯ. ಪ್ರಿಯರೇ, ಯಾರು ದೇವ್ರ ಮಕ್ಕಳು ಸತ್ಕಾರ್ಯವನ್ನು ಮಾಡುವುದಕ್ಕೆ ಅವ್ರ ಕಡೆ ಮನಸ್ಸಿಲ್ಲ, ಅವ್ರು ದೇವರ ಸಾಮ್ರಾಜ್ಯವನ್ನು ಕಟ್ಟುವುದಕ್ಕೆ ಆಗುವುದಿಲ್ಲ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ನನ್ನ ಪ್ರಿಯರೇ. ನಾವು ಒಂದು ವೇಳೆ ಈ ಎಪಫ್ರನ ಒಂದು ಜೀವಿತವನ್ನು ನೋಡಿ ಅದರಿಂದ ನಾವು ಕಲಿಯಬೇಕಾಗಿರುವಂಥ ಸಂಗತಿಗಳನ್ನು ನಾವು ನೋಡ್ಕೊಳ್ತೇವೆ. ಎಪಫ್ರನು ಆತನು ಬಹಳಷ್ಟು ಆಸಕ್ತಿಯುಳ್ಳಂಥ ಸತ್ಕಾರ್ಯಗಳನ್ನು ಮಾಡುವಂಥ ಒಬ್ಬ ಶ್ರೇಷ್ಠವಾದಂಥ ಒಬ್ಬ ವ್ಯಕ್ತಿ ಎಂಬುದಾಗಿ ನಾವು ನೋಡ್ಕೋತೇವೆ. ಆತನ ವಿಷಯದಲ್ಲಿ ಫಿಲಿಪ್ಪಿದವ್ರಿಗೆ ಬರೆದ ಪತ್ರಿಕೆಯಲ್ಲಿಯೂ ಸಹ ಬಹಳಷ್ಟು ನಂಬಿಗಸ್ತನಾದ ಒಬ್ಬ ಸೇವಕ ಎಂಬುದಾಗಿ ನಾವು ನೋಡ್ಕೋತೇವೆ. ತನ್ನ ಪ್ರಾಣವನ್ನು ಪ್ರಾಣವನ್ನೇ ಈಡುಕೊಟ್ಟಂಥ ವ್ಯಕ್ತಿ. ಅದೇ ರೀತಿಯಲ್ಲಿ ಆ ಕೊಲೊಸ್ಸೆದವ್ರಿಗೆ ಬರೆದ ಪತ್ರಿಕೆಯಲ್ಲಿ ಆತನ ವಿಷಯದಲ್ಲಿ ಸಾಕ್ಷೀಕರಿಸುವುದನ್ನು ನಾವು ನೋಡ್ಕೊಳ್ತೇವೆ.
ನೀವು ಒಂದು ವೇಳೆ ಅದನ್ನು ನಾಲ್ಕನೇ ಅಧ್ಯಾಯದ ಹನ್ನೊಂದನೇ ವಚನದ ಬಿ ಪಾರ್ಟ್ನಿಂದ ನೋಡುವಾಗ, ಸುನ್ನತಿಯವರೊಳಗೆ ಕೆಲ್ ಇವರು ಮಾತ್ರವೇ ದೇವರ ರಾಜ್ಯಾಭಿವೃದ್ಧಿಗಾಗಿ ನನ್ನ ಜೊತೆ ಕೆಲಸದವರಾಗಿದ್ದಾರೆ. ಇವರಿಂದ ನನಗೆ ಉಪಶಮನ ಉಂಟಾಯಿತು. ಕ್ರಿಸ್ತ ಯೇಸುವಿನ ದಾಸನಾಗಿರುವ ನಿಮ್ಮ ಊರಿನ ಎಪಫ್ರನು ನಿಮಗೆ ವಂದನೆ ಹೇಳುತ್ತಾನೆ. ಇವನು ಪ್ರಾರ್ಥನೆ ಮಾಡುವಾಗಲೆಲ್ಲ ನಿಮಗೋಸ್ಕರ ಹೋರಾಡಿ ನೀವು ಪ್ರವೀಣರಾಗಿಯೂ ಎಲ್ಲ ವಿಷಯಗಳಲ್ಲಿ ದೇವರ ಚಿತ್ತವನ್ನು ಕುರಿತು ಪೂರ್ಣ ನಿಶ್ಚಯವುಳ್ಳವರಾಗಿಯೂ ನಿಂತಿರಬೇಕೆಂದು ವಿಜ್ಞಾಪನೆ ಮಾಡುತ್ತಾನೆ. ಇವನು ನಿಮಗೋಸ್ಕರ, ಲವೋದಿಕಿಯವರಿಗೋಸ್ಕರ, ಹಿರಿಪಿಯೋಲಿಯವರಿಗೋಸ್ಕರ ಬಹಳ ಪ್ರಯಾಸ ಪಡುತ್ತಾನೆ. ಹಾಲೆಲೂಯ, ಸಾಕ್ಷಿ ಹೇಳ್ತೇನೆ. ಪ್ರಿಯ ನೋಡ್ರಿ, ನಮ್ಮ ಕಡೆ ಆ ಜನಾಂಗದಕ್ಕೋಸ್ಕರ, ಅನೇಕ ಜ ದೇವರ ರಾಜ್ಯ ಅಭಿವೃದ್ಧಿಗೋಸ್ಕರ ಯಾವ ಒಂದು ಉದ್ದೇಶ ನಮ್ಮ ಕಡೆ ಇರ್ತದೆ ಪ್ರಿಯರೇ. ಎಷ್ಟೋ ದೇವರ ಮಕ್ಕಳು ಆ ಒಂದು ಉದ್ದೇಶಕ್ಕೆ ಒಳಗಾಗುವುದಿಲ್ಲ ಪ್ರಿಯರೇ. ಒಬ್ಬ ದೇವರ ಮಗ ಆತನು ಸತ್ಕಾರ್ಯಗಳನ್ನು ಮಾಡುತ್ತಾ ಈ ಭೂಮಿಯ ಮೇಲೆ ಬದುಕಬೇಕೆಂಬುದು ಅದು ದೇವರ ಒಂದು ನಿಜವಾದ ಪ್ಲಾನ್ ಆಗಿದೆ ಎಂಬುದಾಗಿ ನಾನು ನಿಮ್ಗೆ ಹೇಳೋದಕ್ಕೆ ಮನಸ್ಸು ಮಾಡ್ತೇನೆ. ಒಂದು ವೇಳೆ ಇಬ್ರಿಯರಿಗೆ ಬರೆದ ಪತ್ರಿಕೆಯನ್ನು ನಾವು ಅಭ್ಯಾಸ ಮಾಡುವಾಗ ಅಲ್ಲಿ ಒಂದು ಬಹಳ ಪ್ರಾಮುಖ್ಯವಾದ ವಿಷಯ ನಮಗೆ ತೋರು ಬರ್ತದೆ. ಏನಂದರೆ ಸತ್ಕಾರ್ಯವನ್ನು ಮಾಡುವವರಾಗಿರ್ರಿ. ಯಾಕಂದರೆ ಸತ್ಕಾರ್ಯ ಮಾಡುವವ್ರನ್ನ ದೇವರು ಮರೆಯುವುದಕ್ಕೆ ಅನ್ಯಾಯಸ್ಥನ ಅಲ್ಲವೇ ಅಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದಕ್ಕಾಗಿ ಸತ್ಕಾರ್ಯವೆಂಬ ಫಲ ನಮ್ಮ ಕಡೆ ತುಂಬಿ ಹಾಕಲ್ಪಟ್ಟಿರ್ಬೇಕು. ಅವಾಗ ದೇವರ ರಾಜ್ಯಾಭಿವೃದ್ಧಿಯನ್ನು ಹೆಚ್ಚು ಮಾಡುವುದಕ್ಕೆ ಸಾಧ್ಯ. ನೋಡ್ರಿ, ಒಂದು ವೇಳೆ ಆ ಇಬ್ರಿಯರ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯದ ಒಂದನೇ ವಚನವನ್ನು ನೋಡುವಾಗ, ಸಹೋದರ ಸ್ನೇಹವು ನೆಲೆಯಾಗಿರಲಿ, ಅತಿಥಿ ಸತ್ಕಾರ ಮಾಡುವುದನ್ನು ಮರೆಯಬೇಡ್ರಿ. ಹಾಲೆಲೂಯಾ. ಪ್ರಿಯರೇ, ಅದನ್ನು ಕ್ಲೀನಾಗಿ ನಮಗೆ ತೋರಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಅದನ್ನು ಹದಿನಾರನೇ ವಚನದಲ್ಲಿ ಇನ್ನೊಂದು ಸುಂದರವಾದ ರೀತಿಯಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದರೆ, ಇದಲ್ಲದೆ ಪರೋಪಕಾರವನ್ನು ಧರ್ಮ ಮಾಡುವುದನ್ನು ಮರೆಬೇಡ್ರಿ, ಇವೇ ದೇವರಿಗೆ ಸಮರ್ಪಕವಾದ ಯಜ್ಞ. ನೀನು ದೇವರಿಗೆ ಅದನ್ನು ಸಮರ್ಪಕವಾದ ಯಜ್ಞವನ್ನಾಗಿ ಸಮರ್ಪಿಸುವುದಕ್ಕೆ ಸಾಧ್ಯ. ಸೊ ನನ್ನ ಪ್ರಿಯ ದೇವರ ಮಕ್ಕಳೇ, ನಾವು ದೇವರಿಗೆ ಸಮರ್ಪಕವಾದ ಯಜ್ಞವನ್ನು ಸಮರ್ಪಿಸಬೇಕಾಗಿದ್ದರೆ ಸಕಲ ಸತ್ಕಾರ್ಯವನ್ನು ಮಾಡುವುದಕ್ಕಾಗಿ ಅನುಕೂಲವಾದಂಥ ಎಲ್ಲ ವಿಷಯಗಳನ್ನು ನಾವು ನಾವು ಹೊಂದಿಕೊಳ್ಬೇಕೆಂಬುದಾಗಿ ಅಲ್ಲಿ ಅದೇ ಹದಿಮೂರನೇ ಅಧ್ಯಾಯದ ಇಪ್ಪತ್ತೊಂದನೇ ವಚನದಲ್ಲಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನಾವು ಕರ್ತನಿಗೆ ಎಂಥ ಫಲವನ್ನು ಕೊಡ್ತಾ ಇದ್ದೇವೆ, ಸತ್ಕಾರ್ಯವೆಂಬ ಫಲವನ್ನು ನಾನು ಕೊಡ್ತಾ ಇದ್ದೇನೋ ಎಂಬ ಪ್ರಶ್ನೆ ಹಾಕಿಕೊಳ್ಳೋಣ. ಇಲ್ಲವಾಗಿದ್ದರೆ ಕರ್ತನ ಸನ್ನಿಧಾನದಲ್ಲಿ ಹೋಗಿ ಕರ್ತನ ಸಹಾಯ ಕೊಡು ಎಂಬುದಾಗಿ ಪ್ರಾರ್ಥಿಸಿ ಆ ಫಲವನ್ನು ಹೊಂದಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತನ ನಿಮ್ಮನ್ನು ಆಶೀರ್ವದಿಸಲಿ. Thank you.